ಸರ್, ಇವಾಗ ನೀವು ಹೊರಗಡೆ ಬಿಗ್ ಬಾಸ್ ಬಗ್ಗೆ ಒಂದಷ್ಟು ಮಾತುಗಳ ಆಡಿದ್ರಿ. ಇದು ಬಿಗ್ ಬಾಸ್ ಅನ್ನೋದು ಕ್ರಿಂಜ್ ಶೋ, ಲೋ I Q ಇರೋರ್ಗೆ ಮಾತ್ರ ಇದು ಅಂತ. ಇನ್ನೂ ಅದೇ ಸ್ಟೇಟ್ಮೆಂಟ್ಗೆ ಸ್ಟಿಕನ್ ಆಗಿರ್ತೀರಾ? ಅದರ್ವೈಸ್ ಈಗ ಏನಾದರೂ ನೀವು ಒಳಗಡೆ ಹೋಗಿ ಬಂದಿರೋದ್ರಿಂದ ಚೇಂಜ್ ಆಗಿದೆಯಾ ಅಂತ?
ಮ್ಯಾಮ್, ಸೊ ನಾನು ಆ ಸ್ಟೇಟ್ಮೆಂಟ್ ಮಾಡಿದಾಗ ನಾನು ಒಬ್ಬ ವ್ಯೂವರ್ ಆಗಿದ್ದೆ. ಅಂದರೆ ಅಲ್ಲಿ ಇಲ್ಲಿ ಕೆಲವು ಎಪಿಸೋಡ್ಸ್ ನೋಡಿದ್ದೀನಿ. ಅದು ಬಿಟ್ಟರೆ ಸೋಷಿಯಲ್ ಮೀಡಿಯಾನಲ್ಲಿ ಮೀಮ್ಸ್ ಇದೆಲ್ಲ ನಾವು ನೋಡ್ತಾ ಇರ್ತೀವಲ್ವ, ಅದೆಲ್ಲ ನೋಡಿದ್ದೀನಿ. ಜೆನ್ಯೂನ್ ಆಗಿ ನೋಡಿದಾಗ ಯಾಕೆ ಗುರು ಈ ಚಿಕ್ಕ ಚಿಕ್ಕ ವಿಷಯಕ್ಕೆ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ, ಕ್ರಿಂಜ್ ಅನ್ಸುತ್ತೆ ಎಷ್ಟೋ ಜನರಿಗೆ. ಈಗ ನೀವು ನೋಡಿರ್ತೀರ ಕೆಲವೊಂದು ಎಪಿಸೋಡು, ಇದಕ್ಕೆಲ್ಲ ಜಗಳ ಆಡ್ತಾರೆ, ಕ್ರಿಂಜ್ ಅನ್ಸುತ್ತಾ ಅನ್ಸುತ್ತೋ ಇಲ್ವೋ ನೀವು ಹೇಳಿ.
ಹೌದು, ಒಂದೊಂದು ಅನ್ಸುತ್ತೆ, ಒಂದೊಂದು ಟೂ ಅನ್ಸುತ್ತೆ.
ಹಾಂ, ಸೊ I ನಾನು ಜೆನ್ಯೂನಾಗಿ ರೇಡಿಯೋನಲ್ಲೇ ಅದ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದೆ, ಆನೆಸ್ಟಾಗಿ ಹೇಳಿದೆ. ಆ್ಯಂಡ್ ಸುದೀಪ್ ಸರ್ ಸ್ಟೇಜ್ ಮೇಲೆ ಹೇಳಿದಾಗ ಅವ್ರ ಮುಂದೆ ಸುಳ್ಳು ಹೇಳೋಕ್ಕೆ ಇಷ್ಟ ಇರಲಿಲ್ಲ. I like, sir actually ಹೇಳಿದ್ದೀನಿ ನಾನು, cringe low I Q show ಅಂತ ಹೇಳಿದ್ದೀನಿ ನಾನು. ಅವರು ಜೋಕ್ ಮಾಡ್ಬಿಟ್ಟು ಕ್ರಿಂಜ್ ಲೋ I Q ಶೋನೇ number one. I like, ಕ್ರಿಂಜೇ trend ಆಗ್ತಾ ಇರೋದಲ್ವ ಸರ್ ಇದು. ಈಗ ಯಾವುದೇ ಹಾಡನ್ನ ನಾರ್ಮಲಾಗಿ ಹಾಡಿದ್ರೆ ಅದು ಯಾರೂ ಇಷ್ಟಪಡೋಲ್ಲ, ಬೇರೆ ರೀತಿನಲ್ಲಿ ಹಾಡಿದ್ರೆ ಮಾತ್ರ ಅದನ್ನೇ ಇಷ್ಟಪಡೋದು. ಸೊ ಅದೇ ರೀತಿ ಅಲ್ಲ, ನಾನು ಅದು ಅವ್ರ ತಪ್ಪು ಅಂತ ಹೇಳ್ತಾ ಇಲ್ಲ, ನಾವೇ ತಾನೇ ಬೆಳೆಸ್ತಾ ಇರೋದು. I am just saying ಬೇರೆಯವ್ರಿಗೂ ಈಕ್ವಲ್ ಆಪರ್ಚುನಿಟಿ ಕೊಡಿ, ಆ್ಯಕ್ಚುಲಿ ಜೆನ್ಯೂನ್ ಆಗಿ ಮಾಡೋರ್ಗೂ ಈಕ್ವಲ್ ಆಪರ್ಚುನಿಟಿ ಕೊಡಿ ಅಂತ. ಸೊ ಇದು that being shed, ಇದೆಲ್ಲ ಒಂದು ಕಡೆ, ಇನ್ನೊಂದು ಕಡೆ ಅಲ್ಲಿ ಹೋಗಿ ಶೋನಲ್ಲಿ ಹೋಗಿ ಆಟ ಆಡಿದಾಗ ಅದರ ಅರ್ಥ ಬೇರೆ ಇರುತ್ತೆ. ಈಗ ನೀವು ಅಷ್ಟೇ, ಇಲ್ಲಿ ಆಚೆಯಿಂದ ನೋಡಿದಾಗ it's a different. ಈ ಆಚೆಯಿಂದ ನೋಡಿದಾಗ ನೀವು ಏನಕ್ಕೆ ಮಾತಾಡಲಿಲ್ಲ ಅನ್ಸುತ್ತೆ, ನೀವು ಅಲ್ಲಿದ್ದಾಗ ನಿಮ್ ನಿಮ್ಗೆ ಅದರ ಅರ್ಥ ಗೊತ್ತಾಗುತ್ತೆ.
ಹ್ಮ್, ಹೌದೌದು.
ಈಗ ಇನ್ನೊಬ್ಬ ಕಂಟೆಸ್ಟೆಂಟ್ ಫಾರ್ ಎಕ್ಸಾಂಪಲ್, ನಾ ನೆಕ್ಸ್ಟ್ ವೀಕ್ ಯಾರಾದರೂ ಎವಿಕ್ಟ್ ಆಗಿ ಬರಲಿ, ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಗೊತ್ತಾಗುತ್ತೆ ನನ್ನ ಮಖ ನೋಡಿದೆ, ಓ ಇವನು ಅಂತ. Because ಹೊರಡ್ಬೇಕಾದ್ರೆ ತುಂಬ ಜನ ಹೇಳಿದ್ರು, ಮಗ ನೀನು ಒಂಟಿಯಾಗಿರ್ಬೇಕು ಕಣೋ, ಉಳ್ಕೊಂಡ್ಬಿಡ್ತಿದ್ದೆ, ಅಥವಾ ಬೇರೆ ಯಾರೋ ಜಂಟಿ ಸಿಗಬೇಕಿತ್ತು, ಎಷ್ಟು ಜನ ಹೇಳಿದ್ರು. ಅವ್ರು ಹೇಳಿದ್ದಕ್ಕೆ ಅಂತಲ್ಲ, ನನಗೂ ಅದೆಲ್ಲೋ ಜೆನ್ಯೂನ್ ಆಗಿ ಫೀಲ್ ಆಯಿತು. ಅಲ್ಲಿ ಹೋದಾಗ ಆ ಥರ ಅನ್ಸಿಲ್ಲ. ಕೆಲವು ವ್ಯಕ್ತಿಗಳು ಕ್ರಿಂಜ್ ಅನ್ಸಿದ್ರು, ಅಂದರೆ ಹುಚ್ಚು ಹುಚ್ಚು ಕಾರಣಕ್ಕೆ ಕೂಗೋದು ಇದೆಲ್ಲ ಮಾ ಓವರ್ ಆ್ಯಕ್ಟಿಂಗ್ ಮಾಡ್ತಾರಲ್ಲ, ಅವ್ರನ್ನ ಕ್ರಿಂಜ್, ಅವ್ರು ಜೆನ್ಯೂನಾಗಿ ಕ್ರಿಂಜ್ ಅನ್ಸಿದ್ರು. ಅದು ಬಿಟ್ಟು ಆಟ ಆ ಥರ ಅನ್ಸಿಲ್ಲ. ಆಟ ಅದು ಮನೆ ಅಲ್ಲ ಅದು.
ಬಟ್ ಅವರೇ ಉಳ್ಕೊಂಡಿದ್ದಾರಲ್ಲ ಸರ್ ಇವತ್ತು, ನೀವು ಆಚೆ ಬಂದಿದ್ದೀರಾ
ನೋಡಿ, ಹ್ಞೂ ನೋಡಿ ಅದೇ ಹೇಳ್ತಾ ಇರೋದು, ಹೆಂಗೆ ವರ್ಕ್ ಆಗುತ್ತೆ ನೋಡಿ.
ಈಗ. ಓಕೆ, I Q ವಿಚಾರಕ್ಕೆ ಬರೋಣ. ಲೋ I Q ಬೇಕಾ ಬಿಗ್ ಬಾಸ್ಗೆ, ಅದರ್ವೈಸ್ ಹೈ I Q ಬೇಕಾ?
ಲೋ I Q ಬೇಕಾ ಅಥವಾ ಹೈ I Q ಬೇಕಾ ಅಂತ ಹೇಳ್ತಾ ಇರೋದು. I think ಎರಡೂ I Q ನೋಡ್ಬೋದು. I think ಆಟ ಆಡೋರ್ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ಸೀಸನ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ಸೀಸನಲ್ಲಿ ಯಾರ್ಯಾರು ಕಂಟೆಸ್ಟೆಂಟ್ಸ್ ಇದ್ದಾರೆ ಅಂತ ನೀವೇ ನೋಡಿ, ನೀವೇ ಗೆಸ್ ಮಾಡಿ ಯಾವ ಥರದ ಕಾಂಟೆಂಟ್ ಕೊಡ್ತಾ ಇದ್ದಾರೆ ಅವ್ರುಗಳು, ಅದು ಜೆನ್ಯೂನಾಗೆ ವರ್ತಿಟ್ಟ ಇಲ್ವಾ ಯೋಚನೆ ಮಾಡಿ. ತುಂಬ ಜನ ಏನು ಗೊತ್ತಾ, ನೋಡೋ ಅಭ್ಯಾಸ, ನಾನು ಈ ಈ ಟೈಮ್ ಬಂದಿದೆ ಏನಾದರೂ ಒಂದು ನೋಡಲೇಬೇಕು ಅನ್ನೋ ಇದರಲ್ಲಿ ಸುಮ್ ಸುಮ್ಮನೆ ಕೂತ್ಕೊಂಡು ನೋಡ್ತಾರೆ. ಅವ್ರು ಏನೋ ಪಾತ್ರೆ ತೊಳಿತಾ ಇದ್ದಾರೆ, ಏನೋ ಇದು ಮಾಡ್ತಾ ಇರ್ತಾರೆ, ಅದನ್ನೇ ಡೈಲಿ ನೋಡ್ಕೊಂಡು ಕೂತ್ಕೊಂಡಿರ್ತೀವಿ. I Q ಅನ್ನೋ I Q ಅಂತ ಡಿಸೈಡ್ ಮಾಡೋದು ಜನರು. ಬಟ್ ನಾನು ಲೋ I Q ಅಂತ ಹೇಳಿದ್ದು ನನ್ನ ಅಭಿಪ್ರಾಯ, ಅವಾಗಿದ್ದಂತಹ ಅಭಿಪ್ರಾಯ. ಈಗ ನಾನು ಆಟ ಆಡ್ಕೊಂಬಂದಿದ್ದೀನಿ, ನನ್ನ ಅಭಿಪ್ರಾಯ ಕಂಪ್ಲೀಟಾಗಿ ಚೇಂಜ್ ಆಗಿದೆ.
ಏನು I I Q ಬೇಕಾ
ಹೈ I Q ಅಲ್ಲ, ಹೈ ಲೋ ಎರಡರ ನಡುವೆ ಇದು, ಎಲ್ಲೋ ಒಂದು ಕಡೆ ಅದು ಮೇಲೆ ಕೆಳಗೆ ಆಗ್ತಾನೆ ಇರುತ್ತೆ.
ಇದು? ಓಕೆ.
ಲೈಫ್ ಅಲ್ವಾ ಮ್ಯಾಮ್, ಚೇಂಜ್ ಆಗ್ತಾ ಇರುತ್ತೆ. ಅದ್ರ ನಡುವೆ ಓವರ್ ಆ್ಯಕ್ಟಿಂಗ್ ಬೇರೆ ಇತ್ತು ಸ್ವಲ್ಪ. ಅದು ನೋಡಿದಾಗ ಕೆಲವು ವ್ಯಕ್ತಿಗಳನ್ನು ನೋಡಿದಾಗ ನಿಜ ಲೋ I Q ಅನಿಸ್ತು.
ಸರ್, ನೀವೆಲ್ಲೋ ಈ ಸ್ಟೇಟ್ಮೆಂಟ್ ಮಾಡಿನೇ ನಿಮ್ಮನ್ನ ಬಿಗ್ ಬಾಸ್ಗೆ ಅವರು ಆಯ್ಕೆ ಮಾಡ್ಕೊಂಡಿದ್ದ, ಒಂದ್ಸರಿ ಆರ್ ಜೆ ಅಮಿತ್ಗೆ ಇದನ್ನ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ. ಯಾಕಂದ್ರೆ ಸುದೀಪ್ ಸರ್ ಅದನ್ನೇ ಹೇಳ್ತಾರೆ ಲಾಸ್ಟಲ್ಲಿ.
ಇಲ್ಲ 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 ಅವ್ರಿಗೆ ಗೊತ್ತೇ ಇರಲಿಲ್ಲ ಪಾಪ ಈ ಸ್ಟೇಟ್ಮೆಂಟ್ ಬಗ್ಗೆ. ನಾನೇ ಅವ್ರಿಗೆ ಸ್ಟೇಜ್ ಮೇಲೆ ಹೇಳಿದ್ದು. ಅಂದರೆ ಅವ್ರು may be research team troll ಮಾಡಿದಾನೆ ಅದೆಲ್ಲ ಹೇಳಿರ್ಬೋದು. Because ನಾನು ಮೀಮ್ಸ್ ಎಲ್ಲ ಮಾಡಿಬಿಟ್ಟು ರಾಂಗ್ ಆನ್ಸರ್ಸ್ ಓನ್ಲಿ ಅಂತ ಸೆಗ್ಮೆಂಟ್ ಎಲ್ಲ ಮಾಡ್ತಾ ಇದ್ದೆ. ಸೊ ಮೀಮ್ಸ್ ಮಾಡಿದಾನೆ ಅಂತ ಗೊತ್ತು. ಆ ಲೋ I Q part ನಾನು ಅವಾಗ ಹೇಳಿದ್ದೆ ಅವ್ರಿಗೆ ಸ್ಟೇಜ್ ಮೇಲೆ. ಅದು ಬಿಟ್ಟರೆ ಬಿಗ್ ಬಾಸ್ ಅವ್ರು ಜೆನ್ಯೂನಾಗಿ ರೀಚ್ ಔಟ್ ಆಗಿದ್ದು ನನಗೆ. I think ಒಂದು ಎರಡು ಮೂರು ತಿಂಗಳು ಹಿಂದೆ ರೀಚ್ ಔಟ್ ಆಗಿಬಿಟ್ಟು, ನಿಮ್ಮ ಕಾಂಟೆಂಟ್ ಇದೆಲ್ಲ ಫಾಲೋ ಮಾಡ್ತಾ ಬರ್ತಾ ಇದ್ದೀವಿ, ನಿಮ್ಮ ಸ್ಟೈಲ್ ತುಂಬ ಇಷ್ಟ, ಬನ್ನಿ ಒಂದ್ಸಲ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಎಷ್ಟೋ ರೌಂಡ್ಗಳಾದಮೇಲೆ ಅದಾದಮೇಲೆ ಸೆಲೆಕ್ಟ್ ಮಾಡಿ ತುಂಬ ನೂರಾರು ಜನರ ನಡುವೆ ನನ್ನ ಫೈನಲಿ ಸೆಲೆಕ್ಟ್ ಮಾಡಿದ್ದು. ಸೊ ಅದು ಜೆನ್ಯೂನ್ ಆಗಾಯಿತು. ಆ low I Q cringe part ಅದು ಸ್ಟೇಜ್ ಮೇಲೆ ಆಗಿತ್ತು. It was a very honest thing. ಅಲ್ಲೇ ಸ್ಟೇಜ್ ಮೇಲೆ ಅವ್ರ ಮುಂದೆ ನಿಜ ಹೇಳ್ಕೋಬೇಕನ್ನಿಸ್ತು, ಹೇಳಿದೆ. ಆ್ಯಂಡ್ ಅವರು ಅಷ್ಟೇ ಗ್ರೇಸ್ಫುಲ್ ಆಗೋದನ್ನು ತೊಗೊಂಡ್ರು. ಸುಮ್ಮನೆ ಬರಾಗಿಲ್ಲ ಅಂದರೆ ಹೋಗ್ಬಿಡು ನೀನು, ಲೋ I Q ಅಂದರೆ ಯಾಕೆ ಬರ್ತೀಯ ಹಂಗೆ ಹಿಂಗೆ ಅಂತ ಆ ಥರದ್ದು ಜಗಳ ಮಾಡೋದಿಲ್ಲ. ವೆರಿ ಗ್ರೇಸ್ಫುಲ್. ಅವರೇ ಹೇಳಿದ್ರು ಯಾವುದೇ ಥರದ ಅಭಿಪ್ರಾಯಗಳಿದ್ರು we are welcome ಅಂತ ಹೇಳಿದ್ರಲ್ಲ, ಅಷ್ಟು ಸಾಕು.